ಹರ್ಷ ಪುಲಕಿತನ್, ಆನಂದ ಚಕಿತನೆನ್ ಮೈ ತಿಳಿದೆನಾ ಸ್ವಪ್ನದಿಂ.
ಏಕಲವ್ಯ, ನಿನ್ನ ಕನಸನ್ ಕೇಳ್ದು ಎನಗೆ ನವೆ ನಿಮಿರುತ್ತಿದೆ. ಭಗವತ್ ಕಾರ್ಯಕ್ಕೆ ಅರ್ಪಿತಾತ್ಮನ್ ನೀನ್ ವತ್ಸ. ಸಾವುದು ಬದುಕವೋಲ್ ಶ್ರೇಯಸ್ಕರಂ.
ಕಲಿಕರದ ಕಾರ್ಮುಖದ ಹೆದೆಯೇರಿ ಸಮರದೋಳ್ ಕಾದುವ ಕರ್ಮಮಯೇ ಕೈದು ಓಲೆ. ಬತ್ತಳಿಕೆಂ ಸೇರಿ ಬೆನ್ನೇರಿ ತಾಳ್ಮೆಯಿಂ ತನ್ನ ಸೂಳಂ ಕಾಯುವ ಕೈದುವ ಅಕರ್ಮಮುಂ ಸಾರ್ಥಕಂ. ಮೇ ಕೃತಕೃತ್ಯಮಕ್ಕುಂ. ಬಾ ಗುರುದೇವ, ಕೊಲ್ ದಕ್ಷಿಣೆ ನಿದನ್. ಗೆಲ್ಗೆ ಧರ್ಮಂ, ಗೆಲ್ಗೆ ದೈವೇಚ್ಛೆ. ನಿಮ್ಮ ವಚನಂ ನಿಲ್ಗೆ, ಮೇ ಅರ್ಜುನನ ಆ ಪೆರ್ಬಯಕಿಂ ಸಲ್ಗೆ. ಕೊಲ್ ಗುರುದೇವ ನಿನಗೆ ದಕ್ಷಿಣೆ, ದಕ್ಷಿಣದ ಪೆರ್ಬೆರಳಿದಂ. ಪರಕೆಗೈ ಪೊರೆ ನಿನ್ನ ಕಂದನಂ. ಮರ್ತಿಕ್ಕಿ ಬೇಗದಿಂ ಬಂದಪ್ಪೆನ ಆಚಾರ್ಯ.
ಕ್ಷತ್ರಿಯ ಕುಮಾರ, ನಿನ್ನ ಅಸೂಯಾಗ್ನಿ ತಣಿಯದು, ಬೀಳದ ಬಾಲಕ ನೀ ಬೆರಳ ಬೇರ್ವೆ. ಅಯ್ಯೋ!
ಬಲಿಯಿತ್ತನಾಚಾರ್ಯ ಬೆರಳನ್, ಏಕಲವ್ಯನ ಬೆರಳನ್, ಬಲಿಯಿತ್ತನಾಚಾರ್ಯ ಬೆರಳನ್, ಏಕಲವ್ಯನ ಬೆರಳನ್. ಬೆರೈಕೆ ಕೋರಳ್,
ಬೆರೈಕೆ ಕೋರಳ್,
ಬೆರೈಕೆ ಕೋರಳ್, ಬೆರೈಕೆ ಕೋರಳ್, ಬೆರೈಕೆ ಕೋರಳ್, ಬೆರೈಕೆ ಕೋರಳ್,
ಬೆರೈಕೆ ಕೋರಳ್.
ಅಯ್ಯೋ!
ಏನಾಯ್ತು ಆಚಾರ್ಯ?
ಅದರೊಳೇನ್ ಕಾಣ್ಪುದು ಪೇನ್?
ಮತ್ತೆ ನೆತ್ತರ್ ಮೇನ್ ಬೆರಳ್.
ಕಣ್ಣಿಟ್ಟು ಕಾಣ್.
ಕಾಣುತ್ತಿಹುದಂಬರ ಪ್ರತಿಬಿಂಬಂ, ಮೇನ್ ತೇಲುತಿಹ ಬೆಳ್ಮುಗಿಲ ಮರುನೆರಲ್.
ನಾನ್ ಕಂಡೆ ನನ್ಯಮಂ ವತ್ಸ. ನೀನ್ ಪೋಗಲೆಳೆದು ಬಂದು ನೆತ್ತರಡಿಗೆ ಕುಳಿತೆನ್. ತುಂಡು ಬೆರಳಂ ತೆಗೆಯಲೆಂದು ಬಾಗಿದೆನ್. ಕೆನ್ನೀರ ಕನ್ನಡಿಯೋಳ್ ಕಂಡುದು ಆ ನನ್ನ ಮುಖ ವಿಕೃತಂ. ಖಡ್ಗ ಮುಂದೈಕ ನೆರಗಿ, ಭೀಮ ಹಸ್ತ ಮುಂದೈಕ ನೆರಗಿ, ಕೈ ತರಿಸಿತ ನನ್ನ ಪಡಿನೆಳಲ ಕೊರೆಯಂ. ಕೆಳಗುಳ್ದದು ಮಂಡೆ ಕಂಡೆನ್ ರುಂಡಮಿಲ್ಲದ ಮುಂಡಮಂ. ನಿನ್ನ ಕೊರಳ್ಗೆ ಆ ವಿಧಿ ಕೇಳ್ಪುದ ನನ್ನೀ ಕೊರಳ್.
ಆಚಾರ್ಯ, ನನ್ನ ಕನಸಲ್ಲಿ ಕೇಳ್ದು ನೆನೆಯುತ್ತಿದ್ದ ನಿಮಗೆ ಇದು ಬರಿಯ ಕಣ್ಭ್ರಾಂತಿ.
ಭ್ರಾಂತಿ ಕಣ್ಗಾದೊಡಂ ಕಣ್ಣಲ್ತು ಭ್ರಾಂತಿ ಮೂಲಂ.
ಮರಿಗೆ ಮರಿ,
ಮರಿಗೆ ಮರಿ,
ಬೆರಳಿಗೆ ಕೊರಳ್, ಬೆರಳಿಗೆ ಕೊರಳ್.
ನಿನ್ನ ಬೆರಳ್ಗೆ ನನ್ನ ಕೊರಳ್.
ಬೈಗಾಯ್ತು ಆಚಾರ್ಯ.
ಬೈಗಾಯ್ತು, ಹೋಗಿ ಬರ್ತೇನೆ.
ಬಚ್ಚು, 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 ಇದೇನೈ ನಿನ್ನೊಳಗ ನಿರ್ಪೈ ಬಿಲ್ಲೋಜನಲ್ಲಿದನ್. ಬೈಗು ಒಳ್ತಿಗೆ ಮತ್ತೆ ಕರೆತರ್ಪನೆಂದೆ ನಿನ್ ಬಿಲ್ಲೋಜನನ್. ಪಣ್ಣುಂಡಿ ಸರಣಿ ಮಾಡಿ ಕಾದು ಸೋತೆ. ಕಪ್ಪಾಗುವ ಮುನ್ನಮಯೇ ಕರೆದೊಯ್ಯಲ್ ಕೈ ತಂದೇನೆ. ಬಿಲ್ಲೋಜನಲ್ಲಿದನ್. ಬಚ್ಚು, ಇದೇನೈ ಕೆನ್ನೀರ್?
ಏನಿಲ್ಲ ಅಬ್ಬೆ.
ಇದೇನೈ ಕಡಿವೆರಳ್? ಹಾರ್ದಿಗ ಬಚ್ಚು. ನಿನ್ನದೇ. ಅಯ್ಯೋ!
ಅಬ್ಬೆ, ಯಾವುದು ಬಂತು? ಉಗ್ರಗೆ.
ನಿಲ್ಲಬೇ ನಿಲ್.
ಆರ್ಗೋ ಬಲಿ ನನ್ನ ಕಂದಿರವೆರ ಬಲಿಯಕ್ಕೆ ಆ ಪಾಪಿಯ ಕೊರ.
ದುಡುಕಿದೆ ಅಪ್ಪೇ, ದುಡುಕಿದೆ. ನನ್ನನ್ನು ಕೊಳ್ಳದೆ ಬಿಡದು ನಿನ್ನೆ ಶಾಪಂ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ, ಅಂತರತಮನಿ ಗುರು ಹೇ ಆತ್ಮತಮೋಹಾರಿ. ಜಟಿಲ ಕುಟಿಲ ತಮ ಅಂತರಂಗ ಬಹುಭಾವ ವಿಪಿನ ಸಂಚಾರಿ,
ಭಾವ ವಿಪಿನ ಸಂಚಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.
ಜನುಮ ಜನುಮ ಶತಕೋಟಿ ಸಂಸ್ಕಾರ ಪರಮ ಚರಮ ಸಂಸ್ಕಾರಿ,
ಜನುಮ ಜನುಮ ಶತಕೋಟಿ ಸಂಸ್ಕಾರ ಪರಮ ಚರಮ ಸಂಸ್ಕಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.
ಪಾಪ ಪುಣ್ಯ ನಾನ ಲಲಿತ ರುದ್ರಲೀಲ ರೂಪ ರೂಪ ವಿಹಾರಿ,
ಪಾಪ ಪುಣ್ಯ ನನ ಲಲಿತ ರುದ್ರನಿಲ ರೂಪ ರೂಪ ವಿಹಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ. ಅಂತರತಮನಿ ಗುರು ಹೇ ಆತ್ಮತಮೋಹಾರಿ. ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.
ಅಂತರತಮನಿ ಗುರು ಹೇ ಆತ್ಮತಮೋಹಾರಿ.